ವರ್ಷಕ್ಕೊಮ್ಮೆ ಮಾತ್ರವೇ ಭಕ್ತರಿಗೆ ದರ್ಶನ ನೀಡುವ ಇತಿಹಾಸ ಪ್ರಸಿದ್ಧ ದೊಡ್ಡ ಎಣ್ಣೆಗೆರೆ ಶ್ರೀ ಚೌರಿಗೆ ಲಕ್ಕಮ್ಮ ದೇವಿ ದೇವಸ್ಥಾನ ಶುಕ್ರವಾರ ಬಾಗಿಲು ತೆರೆದಿದ್ದು ಮಳಲಿ ಒಂದೊತ್ತಿನ ಕ್ವಾರಿಗ ಭಕ್ತರಿಂದ ಮೂರು ದಿನಗಳ ಕಾಲ ವಿಶೇಷ ಪೂಜೆ ನಡೆಯಲಿವೆ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ದೊಡ್ಡ ಎಣ್ಣೆಗೆರೆಯಲ್ಲಿ ನೆಲೆಸಿರುವ ಶ್ರೀ ಚೌರಿಗೆ ಲಕ್ಕಮ್ಮದೇವಿ ದೇವಸ್ಥಾನ ಇಂದಿನಿಂದ ಮೂರು ದಿನಗಳ ಕಾಲ ದೇವಸ್ಥಾನ ಬಾಗಿಲು ತೆರೆದಿದ್ದು ಭಕ್ತರಿಗೆ ದರ್ಶನದ ಭಾಗ್ಯ ಸಿಗಲಿದೆ ಹೊಸದುರ್ಗ ತಾಲೂಕಿನ ಮಳಲಿಯ ಒಂದೊತ್ತಿನ ಕ್ವಾರಿಗ ಭಕ್ತರಿಂದ ಶುಕ್ರವಾರ ತಾಯಿಗೆ ಹೊಳೆ ಪೂಜೆ ನೆರವೇರಿತು ಪೂಜೆ ವೇಳೆ ಮಳಲಿ ಭಕ್ತರು ಕ್ವಾರಿಗ ಎಂದು ದೇವಿಯನ್ನ ಕೂಗುವುದು ವಿಶೇಷವಾಗಿತ್ತು ಹೊಳೆ ಪೂಜೆ ಮಾಡಿ ಮೆರವಣಿಗೆ ಮೂಲಕ ದೇವಿಯನ್ನ ದೇವಸ್ಥಾನಕ್ಕೆ ಕರೆತರಲಾಯಿತು ಈ ವೇಳೆ ದೇವರಿಗೆ ಇಷ್ಟವಾದ ತೆಂಗಿನಕಾಯಿಯನ್ನ ರಸ್ತೆಯುದ್ದಕ್ಕೂ ಹೊಡೆಯುವ ಮೂಲಕ ಭಕ್ತರು ದೇವಿಗೆ ಅರ್ಪಿಸಿದರು ಹೊಳೆ ಪೂಜೆಯಲ್ಲಿ ಸಹಸ್ರಾರು ಭಕ್ತರು ಪಾಲ್ಗೊಂಡು ದೇವಿಯ ದರ್ಶನ ಪಡೆದರು ಇದೇ ಸಂದರ್ಭದಲ್ಲಿ ದೇವಿಯ ದೇವಸ್ಥಾನಕ್ಕೆ ಭಕ್ತರೇ ಹಣ ಹೊಂದಿಸಿ ದೊಡ್ಡಯಣ್ಣಗಿರಿ ಸರ್ಕಲ್ನಲ್ಲಿ ಮಹಾದ್ವಾರವನ್ನ ನಿರ್ಮಿಸಿದ್ದು ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಶಾಂತ್ ನೇತೃತ್ವದಲ್ಲಿ ಪೂಜೆ ಸಲ್ಲಿಸಿ ಉದ್ಘಾಟನೆ ನೆರವೇರಿಸಿದರು ಈ ಸಂದರ್ಭದಲ್ಲಿ ಜಯಣ್ಣ ಚಂದ್ರಶೇಖರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು ಏನು ಓಪನ್ ಅಲ್ಲ ಅದು ಏನಾದ್ರು ಇದಕ್ಕೆ ಸೋತ್ಕ ಬಂದು ಏನಾದ್ರು ಪ್ರಾಬ್ಲಮ್ ಆಗಿ ಏನಾದ್ರು ತೊಂದರೆ ಆದಾಗ ಅವ್ರಿಗೆ ಅಲ್ಲಿ ಮಳೆಲಿದಾರಲ್ಲ ಅವ್ರಿಗೆ ಅದು ಥರ ಆಗಿದೆ ಅಂತ ಅವಾಗ ಬಂದಿಲ್ಲ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು ದೂರವ್ರಿಗೆಲ್ಲ ಹೇಳ್ಬಿಟ್ಟು ಅದಕ್ಕೆ ಒಳೆ ಪೂಜೆ ಅಂತ ಮಾಡ್ತಾರೆ ಐದು ವರ್ಷಕ್ಕೊಮ್ಮೆ ಕಲ್ಲತ್ತಗಿರಿಗೆ ಹೋಗಿ ಅಲ್ಲಿ ವಿಶೇಷವಾಗಿ ಪೂಜೆ ಮಾಡ್ಕೊಂಡು ಹದಿನೈದು ದಿವಸ ಇಲ್ಲಿಂದ ನಡ್ಕೊಂಡು ಹೋಗೋದು ನಡ್ಕೊಂಡ್ಬರೋದು ಇದುವರೆಗೂ ಎಷ್ಟು ಕಿಲೋಮೀಟರ್ ದೇವರು ಉತ್ಕೊಂಡು ಓದ್ಕೊಂಡ್ಬಿಡ್ತಾರೆ ಕಲ್ಲತ್ತಿಗಿರಿಗಿಂದ ಆಮೇಲೆ ಅದನ್ನ ಅದ್ರದ್ದು ನೈವೇದ್ಯಕ್ಕಾಗಲಿ ಆಗಲಿ ಅದಕ್ಕೆ ಏನೇ ಪೂಜೆ ಪುನಸ್ಕಾರ ಆಗಲಿ ಅದು ಗಾಡಿಲಿ ಎತ್ತಿನ ಗಾಡೀಲಿ ಎತ್ತು ಮರದ ಗಾಡಿ ಟೈರಿಂಗ್ ಗಾಡಿನ ಉಪಯೋಗಿಸಲ್ಲ ಆತರ ಉಪಯೋಗಿಸು ಕೆಲವೊಂದ ಅದರದ್ದು ನೈವೇದ್ಯ ಮಾಡೋದಕ್ಕೆ ಕತ್ತೆ ಮೇಲೆ ಎಲ್ಲ ಹಾಕೊಂಡು ಅದನ್ನ ವಿಶೇಷವಾಗಿ ತಗೊಂಡ್ಬಂದು ಇಲ್ಲಿ ಬಾರಿ ನೆಡಮಿನಿಂದ ಬರೀ ಕಾಲಲ್ಲಿ ಹೋಗಿ ಬರೀ ಕಾಲಲ್ಲಿ ಹೋಗಿ ನಡಿಗೆಯಲ್ಲಿ ಬರೋದು ಕೆಲವೊಂದ ಹೊಳೆ ಪೂಜೆ ಮಾಡಿರೋ ಅಷ್ಟೇ ಪೂಜೆ ನೆಡಮುಡಿ ಮೇಲೆ ಉಪವಾಸ ಇದ್ದು ಎಲ್ಲ ಉಪವಾಸ ಇದ್ದು ಹೊರಗಡ್ಲೆಲ್ಲ ಆಗಿ ವಿಶೇಷ ಮಾಡ್ತಾರೆ ಅಂದ್ರೆ ಇದಕ್ಕೆ ಎಲ್ಲಾ ಅರಿಕೆ ಮಾಡ್ಕೊಂಡ್ರೆ ಎಲ್ಲಾರು ಕೆಲಸಗಳಾಗಿರುತ್ತವೆ ಎಲ್ಲಾ ಕೆಲಸ ಆಗಿರೋದ್ರಿಂದ ಬಾರಿ ಭಯ ಭಕ್ತಿಯಿಂದ ನಡ್ಕಂತಾರೆ ಇದಕ್ಕೆ ಭಾರಿ ವಿಶೇಷ ಭಾರಿ ವಿಶೇಷ ನಡೀತದೆ ಬಾರಿ ಹೊರಗಡೆಯಿಂದ ತುಂಬಾ ಜನ ಬರ್ತಾರೆ ಕಾಯಿಂದ ಇದಕ್ಕೆ ಭಾರಿ ಪ್ರೇಮ ಕಾಯಿಂದು ಲಕ್ಷಾ ಕಾಯಿ ಹೊಡಿತಾರೆ ಈಗ ಅರ್ಜುನ್ ದರ್ಶನ ಯಾವಾಗ್ಲೂ ಅದಕ್ಕೆ ಪೂಜಾರೇ ಇಲ್ಲ ಇಲ್ಲಿ ಯಾರು ಬರ್ತಾರೆ ಎಲ್ಲರೂ ಪೂಜಾರಿ ಅದಕ್ಕೆ ದೇವಸ್ಥಾನಕ್ಕೆ ಹೋಗೋರೆಲ್ಲ ಪೂಜಾರೇ ಯಾವ್ದು ಎನಿ ಟೈಮ್ ಟ್ವೆಂಟಿ ಫೋರ್ ಅವರ್ಸ್ ಪೂಜೆ ಮಾಡಬಹುದು ಯಾವಾಗ್ಲೂ ಪೂಜೆ ಹಾಕಿದ್ರೆ ಒಂದು ವಿಗ್ರಹ ಹಾಕಿದಾರೆ ಆ ವಿಗ್ರಹನೇ ಪೂಜೆ ಮಾಡೋದು ಏನಾರ ಅಪ್ನೆ ಕೇಳದ್ ವಿಗ್ರಹನೇ ಕೇಳದ್ ಬಾಗ್ಲಲ್ಲಿ ಇರೋದನ್ನ ಏನಾರು ಕಾಣಿಕೆ ಹಾಕಿದ್ರೆ ಬಾಗ್ಲಲ್ಲಿ ಒಂದು ಉಂಡಿ ಮಾಡಿದರೆ ಬಾಗ್ಲಲ್ಲೇ ಹಾಕ್ತಾರೆ ಪ್ರತಿಯೊಂದು ಅಲ್ಲಿ ಬಾಗ್ಲಲ್ಲೇ ನಡೆಯಿದ್ರಿಂದವ ಇದಕ್ಕೆ ಯಾರೇ ಪೂಜಾರಿ ಇಲ್ಲ ಎಲ್ಲರೂ ಹೋಗಿ ಪೂಜೆ ಮಾಡ್ಬೋದು ಎಲ್ಲರೂ ಹೋಗ್ಲಿ ಟ್ವೆಂಟಿ ಫೋರ್ ಅವರ್ಸ್ ಓಪನ್ ಇರುತ್ತೆ ಪೂಜೆ ಮಾಡ್ಬೋದು ಅಂದ್ರೆ ಒಳಗೆ ಪೂಜಾರಿ ಇರ್ತಾರೆ ಅವಾಗ ಅವ್ರು ನಾವು ಪೂಜೆ ಸಾಮಗ್ರಿಗಳು ಕೊಟ್ಟರೆ ನಮ್ಗೆ ಪೂಜೆ ಮಾಡಿ ನಮಗೆ ಪ್ರಸಾದ ಕೊಡ್ತಾರೆ ಏನಿಲ್ಲ ಸರ್ ಪೂಜೆ ಮಾಡಿರೋದ್ರಲ್ಲಿ ಯಾವ ತರ ಇರುತ್ತೆ ಅದೇ ತರ ಇರುತ್ತೆ ಯಾವ್ದೇ ಏನಿರಲ್ಲ ಪೂಜೆ ದೇವ್ರನ್ನ ಇಟ್ಬಿಟ್ಟು ಹೊರಗಡೆ ಎಲ್ಲ ಸೌದೆ ತಂದುಬಿಟ್ಟು ಅದಕ್ಕೆ ವಿಶೇಷ ಸೌದೆ ತಂದು ಫುಲ್ ಮಾಡಿ ಕೈ ಬಿಟ್ಟಿರ್ತಾರೆ ಅದೇ ಸೌದಿಯಲ್ಲಿ ಇವತ್ತು ಓಪನ್ ಆದಾಗ ಅದ್ರಲ್ಲಿ ಅಡಿಗೆ ಮಾಡ್ತಾರೆ ಇಲ್ಲ ಆ ತರದ್ದೇನಿರಲ್ಲ ಸರ್ ಆ ತರದ್ದು ಏನಿರಲ್ಲ ಇಲ್ಲ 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 ವಿಶೇಷ ನಡೆಯುತ್ತೆ ಒಳಗಡೆ ಏನಿಲ್ಲ ಸರ್ ದೇವರೊಂದು ಒಂದು ಮಂಟಪ ಇದೆ ಅಲ್ಲಿ ದೀಪ ಪೂಜೆ ಮಾಡಿದ್ರೆ ಬಿಟ್ರೆ ಒಂದು ಪೆಟ್ಟಿಗೆ ಇದೆ ಅದ್ರಲ್ಲಿ ಇಟ್ಕೊಂಡು ಎಲ್ಲ ಗ್ರಾಮ ಇವತ್ತು ಇವತ್ತು ಓಪನ್ ಮಾಡ್ತಾರೆ ಈಗ ಓಪನ್ ಮಾಡ್ತಾರೆ ಇವತ್ತೆಲ್ಲ ಸಾಯಂಕಾಲ ಪೂಜೆ ಆಗಿಬಿಟ್ಟು ನಾಳೆ ಎಲ್ಲ ಕ್ಲೋಸ್ ಮಾಡಿ ಬೀಗ ಹಾಕೊಂಡು ಹೋಗ್ಬಿಟ್ರೆ ಇನ್ನು ಮತ್ತೆ ಪ್ರಾಬ್ಲಮ್ ಮಾತ್ರ ಬಂದು ಓಪನ್ ಮತ್ತೆ ಓಪನ್ ಮಾಡೋದಿಲ್ಲ ಆಮೇಲೆ ತುಮಕೂರು ಜಿಲ್ಲೆ ಚಿಕ್ಕನಾಯ್ಕಹನಳ್ಳಿ ತಾಲೂಕು ದೊಡ್ಡ ಎಣ್ಣೆಗೆರೆ ಸರ್ಕಲ್ ನಲ್ಲಿ ದೊಡ್ಡ ಹೆಣ್ಣಿಗೆರೆ ನಲ್ಲಿ ವಾಸವಾಗಿರುವಂತಹ ದೊಡ್ಡಣ್ಣಗೆರೆಯಲ್ಲಿ ನಿಲ್ಲಿಸಿರುವಂತಹ ಶ್ರೀ ಕರಿ ಶ್ರೀ ಚೌರಿಗೆಲಕ್ಕಮ್ಮ ದೇವಿ ಮತ್ತೆ ಶ್ರೀ ಕರಿಯಮ್ಮ ದೇವಿ ಈ ಒಂದು ದೇವಸ್ಥಾನ ವಿಚಾರದಲ್ಲಿ ಇವತ್ತು ಸಮಸ್ತ ಭಕ್ತಾದಿಗಳೆಲ್ಲರೂ ಕೂಡ ಎಲ್ಲ ಸಮಾಜದವರು ಸಹ ಕೂಡ ಸೇರಿ ಇವತ್ತು ದೊಡ್ಡಣ್ಣಗೆರೆ ಸರ್ಕಲ್ನಲ್ಲಿ ಶ್ರೀ ಕರಿಯ ಚೌಡಿಗೆ ಲಕ್ಕಮ್ಮ ದೇವಿ ಮತ್ತು ಶ್ರೀ ಕರಿಯಮ್ಮ ದೇವಿ ಅನ್ನೋ ಒಂದು ಮಹಾದ್ವಾರವನ್ನು ಸಹಸ್ರಾರು ಜನರ ಸಮ್ಮುಖದಲ್ಲಿ ಇವತ್ತು ಲೋಕಾರ್ಪಣೆ ಆಗಿದೆ ಇವತ್ತು ಚೌರಿಗೆ ಲಕ್ಕಮ್ಮನ ಬಗ್ಗೆ ಒಂದು ದೊಡ್ಡ ಇದೆ ಏಕೆಂದರೆ ವಸ್ತುರ್ಗಾ ತಾಲೂಕು ಮಳಲಿ ಗ್ರಾಮದಿಂದ ಬಂದು ಇದು ದೊಡ್ಡಣ್ಣಗೆರೆ ಗ್ರಾಮದಲ್ಲಿ ಸುಮಾರು ವರ್ಷಗಳ ಹಿಂದೆ ನೆಲೆಸಿ ಇಡೀ ರಾಜ್ಯದಲ್ಲಿ ಭಕ್ತಾದಿಗಳನ್ನು ಹೊಂದಿದೆ ಇಡೀ ರಾಜ್ಯದ ಭಕ್ತಾದಿಗಳು ಕೂಡ ಇವತ್ತು ಏನು ಪ್ರತಿ ವರ್ಷ ನಡೆಯುವಂಥ ಚೌರ್ಗೆ ಲಕ್ಕಮ್ಮನ ಒಳೆ ಪೂಜೆಯಲ್ಲಿ ಅದು ಇವತ್ತು ವಿಶೇಷವಾಗಿ ಇವತ್ತು ಕೂಡ ಒಳೆ ಪೂಜೆ ನಡೀತಾ ಇದೆ ಸಹಸ್ರಾರು ಭಕ್ತರು ಕೂಡ ಇವತ್ತು ಈ ಒಂದು ಒಳೆ ಪೂಜೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ ಪ್ರತಿ ವರ್ಷ ಈ ದೇವರದ ಒಂದು ಕಾರ್ಯ ಅಂತಂದರೆ ಪ್ರತಿ ವರ್ಷ ಒಂದು ವರ್ಷದಲ್ಲಿ ಒಂದು ದಿನ ಮಾತ್ರ ಈ ದೇವಿಯ ಬಾಗಿಲನ್ನ ತೆಗೆಯುತ್ತೆ ಸಹಸ್ರಾರು ಜನರು ಈ ಒಂದು ದೇವಸ್ಥಾನದ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಈ ದೇವತೆಗೆ ಒಂದು ಶ್ರೇಷ್ಠ ಅಂತಂದ್ರೆ ತೆಂಗಿನಕಾಯಿ ಲಕ್ಷಾಂತರ ಜನ ಸಾವಿರಾರು ಜನ ಇವತ್ತು ತೆಂಗಿನಕಾಯಿ ಹೊಡೆದ್ರ ಮುಖಾಂತರ ಇವತ್ತು ಹೊಳೆ ಪೂಜೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ ಅಂದರೆ ಏನು ಮೂಲ ಸ್ವಾಮಿ ದೇವತೆ ನೆಲೆಸಿರೋಂಥ ಸ್ಥಾನದಿಂದ ನಮ್ಮ ಏನು ದೊಡ್ಡ ಕೆರೆಯಲ್ಲಿ ಒಂದು ಗಂಗೆ ಪೂಜೆ ಮಾಡೋದ್ರ ಮುಖಾಂತರ ಆ ತೆಂಗಿನಕಾಯಿಯನ್ನು ಹೊಡೆಯೋದ್ರ ಮುಖಾಂತರ ಆ ಒಂದು ಏನು ಹೊಳೆ ಪೂಜೆಯಲ್ಲಿ ಆ ಒಂದು ಭವ್ಯ ಮೆರವಣಿಗೆನಲ್ಲಿ ತಾಯಿಯ ದರ್ಶ ತಾಯಿ ದೇವಸ್ಥಾನಕ್ಕೆ ಬಂದು ಇದು ವಿಶೇಷ ಪೂಜೆ ಕೂಡ ನಡೀತಾ ಇದೆ ಈ ದೇವತೆ ಬಗ್ಗೆ ಅಂತಂದರೆ ಇಲ್ಲಿ ಬೇರೆ ಥರ ಆಡಂಬರ ಆಗಲಿ ಮತ್ತೊಂದಾಗಲಿ ಯಾವುದೂ ಇಲ್ಲ ಈ ದೇವರಿಗೆ ಬರೀ ಶ್ರೇಷ್ಠ ಅಂದರೆ ತೆಂಗಿನಕಾಯಿ ಶುಕ್ರವಾರ ಮತ್ತು ಮಂಗಳವಾರ ವಿಶೇಷವಾಗಿ ಪೂಜೆ ನಡೆಯುತ್ತದೆ ಮತ್ತು ಇಷ್ಟು ವರ್ಷದಲ್ಲಿ ಒಂದು ವಿಶೇಷವಾಗಿ ಏನಂತಂದರೆ ಕೇವಲ ಒಂದು ಸರಳವಾಗಿ ಅಂದರೆ ನೀವು ದೇವಸ್ಥಾನ ನೋಡ್ತಾ ಇರ್ಬೋದು ನೋಡಿರ್ಬೋದು ಅದರಲ್ಲಿ ಒಂದು ಸಿಂಪಲ್ ಆಗಿರುವಂಥ ಒಂದು ಗೋಪುರದಲ್ಲೇ ಅಂದರೆ ನಿಲ್ಲಿಸಿದೆ ಈ ವರ್ಷ ಇಷ್ಟು ವರ್ಷಕ್ಕೂ ಕೂಡ ಅಪ್ಪಣೆಯನ್ನು ಕೊಟ್ಟಿರ್ದೇ ಇರೋದು ಈ ವರ್ಷ ಒಂದು ದೇವಸ್ಥಾನದ ಹೊಸ್ತಾಗಿ ದೇವಸ್ಥಾನ ಮಾಡೋಕ್ಕೆ ಅಪ್ಪಣೆ ಆಗಿದೆ ಸುಮಾರು ವರ್ಷ ಕೇಳಿದ್ರೂ ಕೂಡ ಅಪ್ಪಣೆ ಆಗಿರಲಿಲ್ಲ ಈ ಸತಿ ಅಪ್ಪಣೆ ಆಗಿದೆ ಇನ್ನೇನು ಮುಂದಿನ ದಿನಗಳಲ್ಲಿ ಎಲ್ಲ ಕಮಿಟಿಯವರು ಅಂದರೆ ಮಳಲಿಯವರು ಮತ್ತು ಚೌರಗಲ್ಕಮ್ಮ ದೇವಸ್ಥಾನ ಕಮಿಟಿಯವರೆಲ್ಲ ಸೇರಿ ಆ ಒಂದು ದೇವಸ್ಥಾನನ ಹೊಸ್ತಾಗಿ ಪ್ರಾರಂಭ ಮಾಡಕ್ ಅಂತ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ಇದೆ ಇಲ್ಲಿ ಏನಂತಂದ್ರೆ ಇದು ಸರಳವಾಗಿ ಎಲ್ಲಾ ಭಕ್ತಾದಿಗಳಿಗೂ ಕೂಡ ಇಲ್ಲಿ ಯಾವುದೇ ರೀತಿ ಹಣ ಆಗಲಿ ಮತ್ತೊಬ್ರು ಕಮಿಟಿ ಅವರು ಇವರು ಯಾರು ಇಲ್ಲ ಪ್ರತಿ ಶುಕ್ರವಾರ ಮತ್ತೆ ಮಂಗಳವಾರ ನಡೆಯುವಂತ ಪೂಜೆನಲ್ಲಿ ಒಂದು ದೇವಿತ ಬಂದು ಅರ್ಕೆ ಮಾಡ್ಕೊಂಡು ಹೋಗ್ತಾರೆ ಶುಕ್ರವಾರ ಆಗಲಿ ಒಂದು ಅಂದ್ರೆ ಆ ಶುಕ್ರವಾರ ಮಂಗಳವಾರ ಕೋಳಿ ಕೊಯ್ಯೋದ್ರ ಮುಖಾಂತರ ಮರಿ ಕುಡಿಯೋ ಮುಖಾಂತರ ಈ ತರ ಯಾವುದೇ ಪೂಜಾರಾಗಲಿ ಮತ್ತೊಬ್ರು ಇಲ್ಲ ಅವರೇ ಬಂದು ವೈಯಕ್ತಿಕವಾಗಿ ಪೂಜೆ ಮಾಡ್ಕೊಂಡು ಹೋಗ್ಬೋದು ಮತ್ತೆ ಈ ತಾಯಿಗೆ ಜಾತಿ ಭೇದ ಆಗಿದೆ ಎಲ್ಲ ಸಮಾಜದವರು ಎಲ್ಲಾ ಧರ್ಮದವರು ಕೂಡ ಬಂದು ಈ ಒಂದು ದೇವಿಯ ದರ್ಶನ ಮಾಡ್ತಾರೆ ಮತ್ತೆ ಅವರ ಸಮಸ್ಯೆಗಳನ್ನ ದೇವತೆ ಮಂದಿರ ಬಗೆಹರಿಸಿಕೊಂಡಿದ್ದಾರೆ